ಕಾಣ್ತಾ ಇದೆಯಲ್ಲ, ಇದೇ ಶಾಂತಲಾ ದೇವಿಯ ಬಗ್ಗೆ ಕತೆ ಹೇಳ್ಬೇಕು ಅಂತ ಹೇಳಿದ್ರೆ, ಆ, ವೃಷಭನಾಥ. ನಮ್ಮ ಶಾಲೆಯ ವಿದ್ಯಾರ್ಥಿ ಮೋಹನ್ ಕೂಡ ಇದ್ದಾನೆ.
ಅಲ್ಲಿಂದ
ಹೇಳಮ್ಮ, ಏನ್ ಅನಿಸ್ತು ನಿಮ್ಗೆ ಈ ಟ್ರಿಪ್ಪು?
ನಮ್ಮ ಮೂರು ದಿವಸ ಟ್ರೆಕ್ಕಿಂಗ್ ಕರ್ಕೊಂಬಂದಿದ್ದು ತುಂಬಾ ಖುಷಿ ಆಯಿತು.
ಹ್ಮ್
ಇವತ್ತು ಡೇ ಟು ಆಗಿರೋದ್ರಿಂದ ಶ್ರಾವಣಬೆಳಗೊಳ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದಾರೆ ಬಾಹುಬಲಿ ನೋಡೋಕ್ಕೆ.
ಹ್ಮ್
ಗೊಮ್ಮಟೇಶ್ವರ. ಹತ್ತಿ ಸುಸ್ತಾಯಿತು, ಆದರೂ.
ಹ್ಞೂನಮ್ಮ. ನಮಸ್ತೆ, ನಾನು ನಿಮ್ಮ Kannada Mestru. ಇವತ್ತು ನಾವು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಕ್ಷೇತ್ರವಾಗಿರುವಂಥ ಜೈನರ ಪವಿತ್ರ ಕ್ಷೇತ್ರವಾಗಿರುವ ಶ್ರವಣಬೆಳಗೊಳಕ್ಕೆ ಬಂದಿದ್ದೀವಿ. ಇಲ್ಲಿ ಇಂದ್ರಗಿರಿ ಮತ್ತು ಚಂದ್ರಗಿರಿ ಎರಡು ಅದ್ಭುತವಾದ ಬೆಟ್ಟಗಳಿವೆ. ಇದು ಆ, ಮೌರ್ಯರ ಚಂದ್ರಗುಪ್ತರ ಮೌರ್ಯನ ಕಾಲದಲ್ಲಿ ಇರುವಂಥ ಒಂದು ಪ್ರಸಿದ್ಧವಾದ, ಅಲ್ಲಿಂದಲೂ ಕೂಡ ಪ್ರಸಿದ್ಧವಾಗಿದೆ. ತದನಂತರ ಹೊಯ್ಸಳರ ಅರಸರು ಕೂಡ ಇದನ್ನ ಪೋಷಣೆ ಮಾಡಿದ್ದಾರೆ. ಆ, ಋಷಭನಾಥ ಏನು ಸನ್ಯಾಸತ್ವ ಸ್ವೀಕರಣ ಮಾಡ್ಕೊಂಡ್ಮೇಲೆ ತನ್ನಿಬ್ರು ಮಕ್ಕಳಿಗೂ ತನ್ನ ಸಮಸ್ತ ಆಸ್ತಿಯನ್ನ ಹಂಚ್ತಾರೆ. ಭರತ ಚಕ್ರವರ್ತಿ ಇಡೀ ಭಾರತ ಖಂಡವನ್ನ ಜಯಿಸ್ಕೊಂಡ್ ಬರ್ತಾನೆ. ಕಾರಣ ಏನು ಅಂತ ಹೇಳಿದ್ರೆ, ಆತನ ಶಸ್ತ್ರಾಗಾರದಲ್ಲಿ ಒಂದು ಚಕ್ರರತ್ನ ಅಂತ ಹೇಳಿ ಒಂದು ಆಯುಧ ಉತ್ಪತ್ತಿ ಆಗುತ್ತೆ. ಆ ಚಕ್ರರತ್ನದ ಆಯುಧದಿಂದ ಇಡೀ ಭರತ ಖಂಡವನ್ನ ಜಯಿಸ್ಕೊಂಡ್ ಬಂದು ಕೊನೆಯದಾಗಿರುವಂತಹ ಬಾಹುಬಲಿ ಇರುವಂತಹ ರಾಜ್ಯಕ್ಕೆ ಬರ್ತಾನೆ. ಆ ಬಾಹುಬಲಿ ಇರುವಂತಹ ರಾಜ್ಯಕ್ಕೆ ಬಂದಾಗ ಬಾಹುಬಲಿಯು ಕೂಡ ಬಲಾಢ್ಯನಾಗಿರುವಂತಹ ವ್ಯಕ್ತಿ ಆಗಿರ್ತಾನೆ. ಹಾಗಾಗಿ ಅಣ್ಣ ತಮ್ಮಂದಿರ ಮಧ್ಯೆ ಯುದ್ಧ ನಡಿಬೇಕು ಅಂತ ಹೇಳಿ ಒಂದು ಸನ್ನಿವೇಶ ಉಂಟಾಗುತ್ತೆ. ಯುದ್ಧ ನಡಿಬೇಕಂದ್ರೆ ಎರಡೂ ಕಡೆ ಜನರು ಇರುವಂತ ಅಪಾಯ, ಸಾಯುವಂತ ಅಪಾಯ ಆಗುವಂತ ಸಾಧ್ಯತೆ ಹೆಚ್ಚು. ಹಾಗಾಗಿ ಅವರಿಬ್ರು ನಿರ್ಧಾರ ಮಾಡ್ತಾರೆ, ನಾವು ಜನರು ಯುದ್ಧ ಮಾಡೋದ್ ಬೇಡ, ನಾವಿಬ್ರೇ ಯುದ್ಧ ಮಾಡೋಣ ಅಂತೇಳಿ. ಏನ್ ಯುದ್ಧ? ಒಂದು ದೃಷ್ಟಿ ಯುದ್ಧ, ಇನ್ನೊಂದು ಮಲ್ಲ ಯುದ್ಧ, ಇನ್ನೊಂದು ಜಲ ಯುದ್ಧ ಅಂತೇಳಿ. ದೃಷ್ಟಿ ಯುದ್ಧ ಅಂತ ಹೇಳಿದ್ರೆ ನೇರವಾಗಿ ನೇರ ಒಬ್ಬರನ್ನೊಬ್ಬರು ನೋಡ್ಬೇಕು. ಆ ನೇರ ನೋಟದಲ್ಲಿ ಯಾರು ಸೋಲ್ತಾರೆ ಅವರು ಸೋತ ಹಾಗೆ. ಇಲ್ಲಿ ಈ ಯುದ್ಧದಲ್ಲಿ ಬಾಹುಬಲಿ ಗೆಲ್ತಾರೆ. ತದನಂತರ ಜಲ ಯುದ್ಧ, ಒಬ್ಬರಿಗೊಬ್ಬರು ನೀರನ್ನು ಎರಚೋದು. ಜೋರಾಗಿ ಯಾರು ಎಷ್ಟು ಬಾರಿ ನೀರನ್ನು ಎರಚ್ತಾರೋ, ಯಾರು ಅದರಲ್ಲಿ ಸೋಲ್ತಾರೋ ಅವ್ರು ಸೋತಾಗೆ. ಬಾಹುಬಲಿ ಕೂಡ ಇದರಲ್ಲಿ ಗೆಲ್ತಾರೆ. ಕೊನೆಯದಾಗಿ.
ಏನೇ ಬಂದ್ರು ಕೂಡ ಅಂಜದೆ ಅಳುಕದೆ ಆರಾಮಾಗಿ ತಪಸ್ಸನ್ನ ಆಚರಣೆ ಮಾಡ್ತಾನೆ. ಇಲ್ಲಿರುವಂತ ಅದರ ಪ್ರತಿಮೆ ಏನಿದೆಯಲ್ಲ, ಇದು ಗಂಗರಾಜನ ಕಾಲದಲ್ಲಿ ಬರುವಂತ ಚಾವುಂಡರಾಯರು ಏನಿದ್ದಾರೆ ಈ ಏಕಶಿಲಾ ಮೂರ್ತಿಯನ್ನ ಕೆತ್ತನೆ ಮಾಡ್ತಾರೆ. ಸುಮಾರು ಐವತ್ತೇಳು ಅಡಿ ಇರುವಂತ ಒಂದು ಏಕಶಿಲಾ ಮೂರ್ತಿ ಇದು. ಬಾಹುಬಲಿ ಪ್ರತಿಷ್ಠೆ ಆಗ್ಲಿಕ್ಕೆ ಇರುವಂತ ಮುಖ್ಯ ಕಾರಣ. ಅಲ್ಲಿಗೆ ನಾವು ಇವತ್ತು ಹೋಗ್ತಾ ಇದೀವಿ, ನೋಡ್ಕೊಂಡು ಬರೋಣ. ಓಕೆನಾ? ಗೊತ್ತಾಯ್ತಲ್ಲ ಈಗ? ನಡಿ. ಪ್ರಾಕೃತ ಕೂಡ ಒಂದು ಭಾಷೆ ಆಯ್ತಾ? ಇಲ್ಲಿ ಆ ಪ್ರಾಕೃತ ನಾಲ್ಕು ರಾಜರು ಆಳ್ವಿಕೆ ಮಾಡ್ಬೇಕಾದ್ರೆ ದೇವಸ್ಥಾನಗಳನ್ನ, ಬಸದಿಗಳನ್ನ ಕೆತ್ತುತ್ತಾ ಇದ್ರಲ್ವಾ? ಆ ಬಸದಿಗಳನ್ನ ಕೆತ್ತಿರುವಂತ ಮಾಹಿತಿಯನ್ನ ತಿಳಿಸ್ಲಿಕ್ಕೆ ದೇವಸ್ಥಾನದ ಮುಂದ್ಗಡೆ ಒಂದು ನಾನು ಏನ್ ಹೇಳಿದೆ, ಒಂದು ಶಿಲಾಶಾಸನ ಬರ್ದಿರ್ತಾರೆ ಅಂತೇಳಿ ಮೊನ್ನೆ ಲೆಸನ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಳಿದ್ದೆ. ಇದನ್ನ ಇನ್ಸ್ಕ್ರಿಪ್ಷನ್ಸ್ ಅಂತ ಕರೀತಾರೆ, ಇನ್ಸ್ಕ್ರಿಪ್ಷನ್. ಇಲ್ಲಿ ಇಲ್ಲಿ ಒಂದಿಷ್ಟು ಇದೆ ನೋಡಿ. ಅಂದ್ರೆ ಬಾಹುಬಲಿ ಕೆತ್ತನೆ ಆಗ್ಬೇಕಾದ್ರೆ ಇಲ್ಲಿಂದ ಆನೆ ಪ್ರವೇಶ ಇತ್ತು, ಯಾವ ಕಾಲದಲ್ಲಿ ಕೆತ್ತನೆ ಆಗಿತ್ತು, ಮತ್ತೆ ಯಾರು ರಾಜರು ಆಳ್ವಿಕೆ ಮಾಡಿದ್ರು ಅನ್ನುವಂತ ಮಾಹಿತಿಯನ್ನ ಅಲ್ಲಿರುವಂತ ಶಾಸನಗಳಲ್ಲಿ ಕೆತ್ತನೆ ಮಾಡಿದ್ದಾರೆ. ಈಗ ನಮ್ಮ ಶಾಸನ ಇದೆ, ಇಲ್ಲಿ ಮೇಲೂ ಕೂಡ ಶಿಲಾಶಾಸನ ಇದೆ. ಅದರಲ್ಲೂ ಕೂಡ ಯಾರು ಆಳ್ವಿಕೆ ಮಾಡಿದ್ರು, ಏನೆಲ್ಲ ಮಾಹಿತಿ ಇತ್ತು, ಮತ್ತೆ ಯಾರು ರಾಜ ರಾಜರು ಕಾಲದಲ್ಲಿ ಇತ್ತು ಅನ್ನುವಂತ ಮಾಹಿತಿಯನ್ನ ಒಂದು ಶಿಲಾಶಾಸನದಲ್ಲಿ ಕೆತ್ತನೆ ಮಾಡ್ತಾರೆ ಅಂತೇಳಿ ಇಲ್ಲಿದೆ ನೋಡಿ. ಇದನ್ನ ಕೂಡ ಶಿಲಾಶಾಸನ ಅಂತೇಳಿ ಕರೀತಾರೆ.
ಕೂಡ ಇದೆ. ಮತ್ತೆ ನಮಿತನಾಥ ತೀರ್ಥಂಕರ, ಹೀಗೆ ನೇಮಿನಾಥ ತೀರ್ಥಂಕರ, ವಿಮಲನಾಥ ತೀರ್ಥಂಕರ, ಆದಿನಾಥ ತೀರ್ಥಂಕರ, ಹೀಗೆ ನೋಡಿ ಎಲ್ಲ ತೀರ್ಥಂಕರರ ಕೆತ್ತನೆಯನ್ನು ಇಲ್ಲಿ ಮಾಡಿರ್ಬೋದು. ಕೊನೆಯದಾಗಿ ಗೊಮ್ಮಟೇಶ್ವರ ಮೂರ್ತಿ, ಅಂದರೆ ಇಲ್ಲಿ ಗೊಮ್ಮಟನಾಥ ಬಾಹುಬಲಿಯನ್ನು ನಾವಿಲ್ಲಿ ನೋಡ್ಬೋದು. ಮಕ್ಕಳು ಆ ಕುತೂಹಲದಿಂದ ಅಲ್ಲಿ ಅಲ್ಲಿರುವಂಥ ಸ್ವಾಮಿಗಳ ಹತ್ರ ಏನೋ ವಿಚಾರವನ್ನು ಕೇಳ್ತಾ ಇದ್ದಾರೆ ಬಾಹುಬಲಿಗೆ. ನೋಡಿ, ಏಕಶಿಲಾ ಮೂರ್ತಿ ಇಲ್ಲಿದೆ ನೋಡಿ ಬಾಹುಬಲಿ. ಎಷ್ಟು ಅದ್ಭುತವಾದ ಕೆತ್ತನೆ ಇದೆ.
ಅಲ್ಲಿ ಕಾಣುವಂಥ ಪಾದದ ಬಳಿ ಹಳೆ ಹಳೆಗನ್ನಡದಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಒಂದಿಷ್ಟು ಮಾಹಿತಿ ಕೂಡ ಇದೆ ಇದರಲ್ಲಿ. ಈ ಭಾಗದಲ್ಲಿ ಕೂಡ ಮತ್ತೆ ಆ ಬಲಭಾಗದಲ್ಲಿ ಕೂಡ, ಎರಡೂ ಭಾಗದಲ್ಲಿ ಕೂಡ ಕೆತ್ತನೆ ಇರೋದನ್ನ ನಾವಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿರುವಂತಹ ಈ ಏಕಶಿಲಾ ಮೂರ್ತಿಯನ್ನ ಕಣ್ಣು, ಕಿವಿ, ಮೂಗು ಎಲ್ಲವನ್ನು ಕೂಡ ಬಹಳ ನಿಖರವಾಗಿ ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳ ಕಾಲ ಅನೇಕ ಶಿಲ್ಪಿಗಳು ಕೆತ್ತನೆ ಮಾಡಿದ್ದಾರೆ. ಸುಮಾರು ಒಂಬೈನೂರ ಎಂಬತ್ತೊಂದು ವರ್ಷಗಳಾಗಿದೆ. ಇದಕ್ಕೆ ಸಾವಿರದ ನಲವತ್ನಾಲ್ಕು ವರ್ಷಗಳ ಇತಿಹಾಸ ಇದೆ ಅನ್ನೋದನ್ನು ನಾವು ಇತಿಹಾಸದ ಮೂಲಕ ತಿಳಿಯಬಹುದು. ನಾನು ಹೇಳಿದ್ನಲ್ಲ, ಏಕಶಿಲಾ ಮೂರ್ತಿ ಅಂತೇಳಿ ಐವತ್ತೇಳು ಅಡಿ ಎತ್ತರದಲ್ಲಿ ಈ ವಿಶ್ವದಲ್ಲಿ ಒಂದೇ ಒಂದು ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥ ಮೂರ್ತಿ ಇದೆ ಅಲ್ವಾ? ಶಾಂತಿ ಮತ್ತೆ ಸಹನೆಯ ಮೂರ್ತಿ ಅಂತೇಳಿ ಬಾಹುಬಲಿ ಮೂರ್ತಿಯನ್ನ ಕರಿತೀವಿ. ಸುಮಾರು ಹನ್ನೆರಡರಿಂದ ಹದಿನೈದು ವರ್ಷಗಳ ಕಾಲ ಆಯ್ತು ಇದನ್ನ ಕೆತ್ತನೆ ಮಾಡಲಿಕ್ಕೆ. ನಿಖರವಾಗಿ ಪ್ರತಿದಿನ ಕಣ್ಣು, ಕಿವಿ, ಮೂಗು ಮತ್ತು ದೇಹದ ಎಲ್ಲ ಭಾಗಗಳನ್ನ ಕೆತ್ತನೆ ಮಾಡಲಿಕ್ಕೆ ಸಾಕಷ್ಟು ಶಿಲ್ಪಿಗಳು ಸಾಕಷ್ಟು ಶ್ರಮ ವಹಿಸಿದ್ದಾರೆ. ನಾಡನ್ನ ಆಳ್ವಿಕೆ ಮಾಡಿರೋದ್ರಿಂದ ನಮ್ಮ ದೇಶಕ್ಕೆ ಭಾರತ ದೇಶ, ಭರತ ದೇಶ ಅನ್ನುವಂಥ ಹೆಸರು ಕೂಡ ಇತಿಹಾಸದಿಂದ ನಮಗೆ ತಿಳಿಯುತ್ತೆ. ಓಕೆನಾ? ಸ್ಟೂಡೆಂಟ್ ಗಮನ್ ಗಮನ್ ಇದ್ದಾರೆ. ಏ ಗಮನ್, ಇಲ್ಲಿ ಇವತ್ತು ನಿಮಗೆ ಮೂರು ದಿನ ನಾವು ಟ್ರೆಕ್ಕಿಂಗ್ ಕರ್ಕೊಂಡ್ ಬಂದಿದ್ವಿ. ಅದರಲ್ಲಿ ಇವತ್ತು ಶ್ರವಣಬೆಳಗೊಳದಲ್ಲಿರೋ ಮೂ ಬಾಹುಬಲಿ ಮೂರ್ತಿ ಅರ್ಥ ಕರ್ಕೊಂಡ್ ಬಂದಿದ್ವಿ. ಏನ್ ಅನಿಸ್ತು?
ನಮಗೆ ತುಂಬ ಒಳ್ಳೇದು ಅನಿಸ್ತು. ಯಾಕಂದರೆ ಈ ಮೂರ್ತಿನೆಲ್ಲ ನೋಡಿದ್ರೆ ನೇಚರ್ನೆಲ್ಲ ಎಂಜಾಯ್ ಮಾಡ್ಬೋದು.
ಹ್ಮ್
ಅಂದ ಬೆಟ್ಟ ಎಲ್ಲ ಹತ್ಬೇಕಾದ್ರೆ ಒಳ್ಳೆ ಎಕ್ಸ್ಪೀರಿಯನ್ಸು ಮತ್ತು ಒಳ್ಳೆ ಒಳ್ಳೆಯದು ಫಿಟ್ನೆಸ್ ಥರ ಆಯಿತು. ಮತ್ತು ಮತ್ತು ಎಲ್ಲರಿಗೂ ಸುಸ್ತಾಯಿತು. ನಾವಿದೆಲ್ಲ ನಾವಿದೆಲ್ಲ ನೋಡಿ ತುಂಬ ಆಕ ಆಕರ್ಷ ಆಗಿ ಖುಷಿಪಟ್ವಿ.
ಖುಷಿ ಪಟ್ಟಿ. ಹ.
ಮತ್ತು ಬೇರೆ ರಿಲಿಜನ್ ಬಗ್ಗೆಯೂ ಗೊತ್ತಾಯಿತು ನಮಗೆ. ಇಲ್ಲೆಲ್ಲ ನೀರು ಕುಡಿಬಾರ್ದು.
ಅಲ್ಲಿಂದ
ನಮ್ಮ ಶಾಲೆಯ ವಿದ್ಯಾರ್ಥಿ ಮೋಹನ್ ಕೂಡ ಇದ್ದಾನೆ. ಹೇಳಮ್ಮ, ಏನ್ ಅನಿಸ್ತು ನಿಮ್ಗೆ ಈ ಟ್ರಿಪ್ಪು?
ನಮ್ಮ ಮೂರು ದಿವಸ ಟ್ರೆಕ್ಕಿಂಗ್ ಕರ್ಕೊಂಬಂದಿದ್ದು ತುಂಬಾ ಖುಷಿ ಆಯಿತು.
ಹ್ಮ್
ಇವತ್ತು ಡೇ ಟು ಆಗಿರೋದ್ರಿಂದ ಶ್ರಾವಣಬೆಳಗೊಳ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದಾರೆ ಬಾಹುಬಲಿ ನೋಡೋಕ್ಕೆ.
ಹ್ಮ್
ಗೊಮ್ಮಟೇಶ್ವರ ಹತ್ತಿ ಸುಸ್ತಾಯಿತು, ಅದರ ಮೂರ್ತಿಯನ್ನು ನೋಡಿ ತುಂಬ ಖುಷಿ ಆಯಿತು. ಅದರ ಇತಿಹಾಸ ತಿಳಿದು ಖುಷಿ ಆಯಿತು.
ನೀನೇನ್ ಹೇಳ್ತೀಯಮ್ಮ ಇವತ್ತಿನ ದಿನದ ಬಗ್ಗೆ?
ಇವತ್ತು ಡೇ ಟು ಟ್ರೆಕ್ಕಿಂಗಲ್ಲಿ ನಮಗೆ ಹಾಸನ ಜಿಲ್ಲೆಯಲ್ಲಿರುವ ಗೊಮ್ಮಟೇಶ್ವರ ಸ್ಟ್ಯಾಚು ಹತ್ರ ಕರ್ಕೊಬಂದಿದ್ದಾರೆ. ನಮ್ಮ ವೀರೇಶ್ ಸರ್ Kannada Mestru ಬೆಟ್ಟ ಹತ್ತುವಾಗ ಫುಲ್ಲು ಅದರ ಕತೆ ಎಲ್ಲ ಹೇಳಿ ಅದರ ಇತಿಹಾಸವನ್ನು ತಿಳಿಸಿದ್ದಾರೆ.
ಹ್ಮ್
ಸೊ ಇದರಿಂದ ನಮಗೆ ತುಂಬ ಮಾಹಿತಿ ಗೊತ್ತಾಗಿದೆ. ಅವರಿಗೆ ಧನ್ಯವಾದ ಹೇಳಬೇಕು.
ಹೌದು, ಬೇರೇನೋ ಕತೆ ಇದೆ ಇಲ್ಲಿ. ಭರತ ಮತ್ತೆ ಬಾಹುಬಲಿ ಇಬ್ರು ಕೂಡ ಯುದ್ಧ ಮಾಡಿ ಆದ್ಮೇಲೆ ಆ ಭರತನ ಏನು ಶಸ್ತ್ರಾಗಾರದಲ್ಲಿ ಚಕ್ರಾಯುಧ ಉದ್ಭವ ಆಗುತ್ತಲ್ವಾ, ಆ ಚಕ್ರಾಯುಧ ಇಲ್ಲಿ ಆ ಅಯೋಧ್ಯೆಯಲ್ಲಿ ಇವರು, ಪೌದನಪುರದಲ್ಲಿ ಬಾಹುಬಲಿ ಆಳ್ವಿಕೆ ಮಾಡ್ತಿರ್ತಾರೆ. ಆ ಚಕ್ರಾಯುಧವನ್ನ ಬಾಹುಬಲಿ ಪ್ರಯೋಗ ಮಾಡಿದ್ರು ಕೂಡ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಬಾಹುಬಲಿಗೆ. ಹಾಗಾಗಿ ಬಾಹುಬಲಿ ಅಷ್ಟು ಪರಾಕ್ರಮಿಯಾಗಿದ್ದ, ಶಕ್ತಿಶಾಲಿಯಾಗಿದ್ದ. ಎಲ್ಲಾ ರಾಜ್ಯವನ್ನ ಗೆದ್ದಿರುವಂತ ಯಾರು ಭರತ ಚಕ್ರವರ್ತಿಗೆ ತನ್ನ ತಮ್ಮನಾಗಿರುವಂತ ಬಾಹುಬಲಿಯನ್ನ ಗೆಲ್ಲಕ್ ಆಗ್ಲಿಲ್ಲ ಅನ್ನುವಂತ ಬಹಳ ಕೋಪ ಬರುತ್ತೆ. ಹಾಗಾಗಿ ಅವನ ಮೇಲೆ ತನ್ನ ಸೈನ್ಯವನ್ನ ಕಳಿಸ್ಬಿಟ್ಟು ಅವನೇನ್ ಮಾಡ್ತಾನೆ, ಯುದ್ಧ ಮಾಡೋಣ ಅಂತ ಹೇಳ್ತಾನೆ. ಹಾಗಾಗಿ ಯುದ್ಧ ನಾನು ಆಗ್ಲೇ ಹೇಳಿದಾಗೆ ಜಲ ಯುದ್ಧ, ಮಲ್ಲ ಯುದ್ಧ ಮತ್ತೆ ದೃಷ್ಟಿ. ಏ ಬೆಳಿಗ್ಗೆ ನಾವು ಅಲ್ಲಿ ವಿಂಧ್ಯಗಿರಿ ಹೋಗಿದ್ವಿ, ಇದು ಚಂದ್ರಗಿರಿ ಅಂತೇಳಿ ಆಯ್ತಾ. ಚಂದ್ರಗುಪ್ತ ಮೌರ್ಯ ಅವರ ಗುರುಗಳಾಗಿರುವಂತ ಭದ್ರಬಾಹು ಮುನಿಗಳೇನಿದ್ರಲ್ಲ ಅವರ ಸಲಹೆಯ ಮೇರೆಗೆ ಚಂದ್ರಗುಪ್ತ ಮೌರ್ಯ ಅಲ್ಲಿ ಮೇಲ್ಗಡೆ ಸನ್ಯಾಸವನ್ನ ಸ್ವೀಕಾರ ಮಾಡಿದ್ರು ಅಂತ ಹೇಳಿ. ಓಕೆ, ಇಲ್ಲಿ ಹೊಯ್ಸಳ ಕಾಲ ಹೊಯ್ಸಳ ಕಾಲಘಟ್ಟದಲ್ಲಿ, ಗಂಗರ ಕಾಲಘಟ್ಟದಲ್ಲಿ, ಹಂಗಾರೆ ವಿಜಯನಗರ ಸಾಮ್ರಾಜ್ಯ ಕಾಲಘಟ್ಟದಲ್ಲಿ ಈ ಏನ್ ಶ್ರವಣಬೆಳಗೊಳ ಬಹಳ ಬೆಳವಣಿಗೆಯನ್ನು ಪಡ್ಕೊಂಡಿದೆ. ಆಮೇಲೆ ಮೇಲ್ಗಡೆ ಸುಮಾರು ಹದಿನಾಲ್ಕಕ್ಕೂ ಹೆಚ್ಚು ಜೈನ ಬಸದಿಗಳಿವೆ. ಜೈನ ಬಸದಿ ಅಂದ್ರೆ ಗೊತ್ತಲ್ಲ ನಮ್ಗೆ, ಹೆಂಗೆ ಹಿಂದೂಸ್ಗೆ ದೇವಾಲಯಗಳಂತಿದೆ, ಜೈನರಿಗೆ ಜೈನ ಬಸದಿಗಳಂತ ಕರೀತಾರೆ. ಆ ಬಸದಿಯಲ್ಲಿ ಕೊನೆ ಗಳಿಗೆಯಲ್ಲಿ ಚಂದ್ರಗುಪ್ತ ಮೌರ್ಯ ಅಲ್ಲಿ ದೀಕ್ಷೆ ತಗೊಂಡು ಹೇಗೆ ತಪಸ್ ಮಾಡಿರುವಂತ ಜಾಗ ಏನಿದೆಯಲ್ಲ ಅದು ಈ ಜಾಗ. ಬೆಳಿಗ್ಗೆ ಹೋಗಿದ್ದು ವಿಂಧ್ಯಗಿರಿ, ಇದು ಚಂದ್ರಗಿರಿ. ಓಕೆನಾ, ಹೋಗೋಣ ಬನ್ನಿ. ನೋಡಿ ಅಲ್ಲಿ ಹಂಗೆ ಹತ್ಕೊಂಡು ಹತ್ಕೊಂಡು ಹೋಗ್ತಿದ್ದೇವೆ ನಮ್ಮ ಹುಡುಗರು ಮೇಲ್ಗಡೆ.
ಅಲ್ಲಿ ಕೆಳಗಡೆ ಹೇಳಿದಾಗೆ ಹದಿನೈದು ಬಸದಿಗಳಿವೆ ಅಂಥೇಳಿ, ಹದಿನೈದು ಬಸದಿಗಳು ಯಾವ್ಯಾವು ಅಂಥೇಳಿ ಇಲ್ಲಿ ಕೊಟ್ಟಿದ್ದಾರೆ. ಶಾಂತಿನಾಥ, ಪಾರ್ಶ್ವನಾಥ, ಚಂದ್ರನಾಥ, ಚಾವುಂಡರಾಯ, ಮೇಘಲ, ಎರಡು ಸವತಿ, ಹೀಗೆ ಹದಿನೈದು ಬಸದಿಗಳ ವಿವರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಒಳಗಡೆ ಬಸದಿಗಳಿವೆ, ಹಾಗೆ ಹೋಗಿ ನೋಡ್ಕೊಂಬರೋಣ ಬನ್ನಿ. ಇದು ಶಾಂತಿನಾಥ ಬಸದಿ. ಹಾಗೆ ಮುಂದುವರೆದು ಹೀಗೆ ಸ್ವತಂತ್ರ ಬಸ್ ಬಸದಿ. ಇದು ಚಾವುಂಡರಾಯ ಬಸದಿ. ನೋಡಿ, ಇದು ಎರಡು ಕಟ್ಟೆ ಬಸದಿ. ಆಗಿನ ಕಾಲದಲ್ಲಿ ಕಟ್ಟಡ ಆಗಿರೋದ್ರಿಂದ ಗೊತ್ತಿಲ್ಲ ಎಷ್ಟಿದೆ ಅಂತ.
ನಮ್ಮ ಹತ್ತನೇ ತರಗತಿಯಲ್ಲಿ ಬರುವಂಥ ಏನು ನಾಟ್ಯಮಯೂರಿ ಕಾದಂಬರಿಯಲ್ಲಿ ಶಾಂತಲಾದೇವಿ ಬರುತ್ತೆ. ಶಾಂತಲಾದೇವಿ ಈ ಜೈನ ಬಸದಿಗಳನ್ನು ಕಟ್ಟಬೇಕಾದ್ರೆ ಬರೆಸಿರುವಂತಹ ಶಾಸನಗಳು ಇಲ್ಲಿ ಬರೆಸಿದ್ದಾರೆ. ಅದನ್ನ ಈ ಶಿಲಾಶಾಸನಗಳಲ್ಲಿ ಆಕೆ ಹೆಸರಿನಲ್ಲೇ ಮೇಲೆ ಕೆತ್ತನೆ ಮಾಡಿದ್ದಾರೆ. ನೋಡೋಣ ಅದನ್ನು ಕೂಡ. ಇಳೀರಿ, ಒಬ್ಬೊಬ್ಬರೇ ಇಳೀರಿ, ಒಬ್ಬೊಬ್ಬರೇ ಇಳಿಬೇಕು, ನಿಧಾನಕ್ಕೆ ಇಳಿಬೇಕು, ಆಯ್ತಾ? ಇಲ್ಲಿ ನಮ್ಮ ಬೆಟ್ಟ ಸರ್ ಅಧ್ಯಕ್ಷತೆಯಲ್ಲಿ ಕೆಳಗಡೆ ಇಳಿಯುವಂತ ಪ್ರಕ್ರಿಯೆ ನಡೆದಿದೆ. ವಿದ್ಯಾ ಹೋಗಬ್ಬ ಸ್ಟೂಡೆಂಟ್ಸ್, ಹಂಗೆ ಹೋಗ ಒಬ್ಬೊಬ್ರೆ. ಕಾಣ್ತಾ ಇದೆ, ಇದೇ ಶಾಂತಲಾ ದೇವಿಯ ಶಾಸನ. ಶಾಂತಲಾ ದೇವಿ ಹೆಸರಿನಲ್ಲಿ ಶಾಸನಗಳನ್ನ ಕೆತ್ತನೆ ಮಾಡಿದ್ದಾರೆ. ಇದು ಒಂಬತ್ತು ಹಾಗೂ ಹತ್ತನೇ ತರಗತಿಯಲ್ಲಿ ಬರುತ್ತೆ. ಆ ಪಾಠದಲ್ಲಿ ನಾಟ್ಯಮಯೂರಿ ಕಾದಂಬರಿಯಲ್ಲಿ ಬರುತ್ತೆ ಶಾಂತಲಾ ದೇವಿ ಶಿಲಾಶಾಸನ ಬರೆಸಿರೋದು, ಆಕೆ ಹೆಸರಿನಲ್ಲೇ ಇದೆ ನೋಡಿ. ಇಲ್ಲ ಚಂದ್ರಗಿರಿಯಿಂದ ವಿಂಧ್ಯಾಗಿರಿ ನೋಡಿ ಹೆಂಗ್ ಕಾಣುತ್ತೆ ಬಾಹುಬಲಿ ಸ್ವಾಮಿಯ ಬೆಟ್ಟ. ಇಲ್ಲಿ ಶಾಂತಲಾ ದೇವಿ ಹೆಸರಿನಲ್ಲಿ ಶಿಲಾಶಾಸನ ಅಂತ ಹೇಳಿದ್ನಲ್ಲ, ಇನ್ಸ್ಕ್ರಿಪ್ಷನ್ಸ್ ಅಲ್ಲಿ ಕಾಣುತ್ತೆ ನೋಡಿ, ಅದೇ ಮೇಲ್ಗಡೆ ಹಿಂದಿದೆಯಲ್ಲ. ಆದ್ರ ಯಾರು ಕೆತ್ತಿಸಿದ್ದಾರೆ, ಯಾವ ಬಸದಿ ಕಾಲದಲ್ಲಿ ಕೆತ್ತನೆ ಆಗಿದೆ ಅಂತ ವಿವರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟು ಈ ಹುಡುಗರು ಏನ್ ಕೂತಿದ್ದಾರೆ, ಇವೆಲ್ಲ ಟೆನ್ಸ್ ಅಂಡ್ ಹುಡುಗರೆ. ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.